ಒಬ್ಬ ತಂದೆ ತನ್ನ ಸರ್ವಸ್ವವನ್ನೇ ಮಗನಿಗೆ ತ್ಯಾಗ ಮಾಡಿ ಬೆಳೆಸಿದ್ದರು. ಆ ತಂದೆಗೆ ಮುಪ್ಪಿನ ದಿನಗಳು ಬಂದಾಗ ಸೊಸೆ ಮತ್ತು ಮೊಮ್ಮಕ್ಕಳು ಸೇರಿಕೊಂಡು ಅವರನ್ನು ಹೊರೆಯೆಂದು ಭಾವಿಸಿ ಸಂಚು ರೂಪಿಸಿದರು. ಸುಳ್ಳು ಆರೋಪಗಳನ್ನು ಹೊರಿಸಿ ಅವರನ್ನು ಪೊಲೀಸರಿಗೆ ಒಪ್ಪಿಸಿದರು. ನಂತರ ಆ ವೃದ್ಧನಿಗೆ ಏನಾಯಿತು? ಅವರು ಜೈಲಿನಲ್ಲೇ ದಿನಗಳನ್ನು ಕಳೆದರೆ ಅಥವಾ ಹೊರಗೆ ಬಂದು ತನ್ನ ಸೊಸೆ ಮತ್ತು ಮೊಮ್ಮಕ್ಕಳಿಗೆ ಬುದ್ಧಿ ಕಲಿಸಿದರೆ? ಈ ಕಥೆಯನ್ನು ಎಲ್ಲರೂ ಕೊನೆಯವರೆಗೂ ನೋಡಲೇಬೇಕು, ಯಾಕಂದ್ರೆ ಮುಪ್ಪಿನ ಕಾಲದಲ್ಲೇ ನಿಜವಾದ ಜೀವನ ಆರಂಭವಾಗೋದು. ನಮ್ಮವರು ತಮ್ಮವರು ಬಂದ ಬಂಧುಗಳು ಯಾರು ಹೇಗೆ ಎಂಬುದು ಇಂಚಿಂಚು ತಿಳಿಯುವುದು ಮುಪ್ಪಿನ ಕಾಲದಲ್ಲೇ. ಹೀಗಾಗಿ ಈ ಕಥೆಯನ್ನು ಕೊನೆವರೆಗೂ ನೋಡಿ. ಇದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ನಿಜವಾದ ಕಥೆ. ಅಲ್ಲಿ ರಾಜನ್ ಬಾಬು ಅವರ ಜೀವನವು ಹೆಂಡತಿ ತೀರಿಕೊಂಡ ನಂತರ ಘನಘೋರವಾಗಿತ್ತು. ಸುಖ, ಶಾಂತಿ, ನೆಮ್ಮದಿಯೆಲ್ಲ ಕಣ್ಮರೆಯಾಗಿ ಏಕಾಂತ ಅನ್ನೋದು ಅವರ ಜೀವನದ ಅತಿ ದೊಡ್ಡ ಭಾಗವಾಗಿತ್ತು. ಈ ಏಕಾಂತದಿಂದ ತಪ್ಪಿಸಿಕೊಳ್ಳಲು ಅವರು ಪ್ರತಿ ವರ್ಷ ಕೆಲವು ತಿಂಗಳು ತಮ್ಮ ಮಗ ಚರಣ್ ಬಳಿ ಲಂಡನ್ಗೆ ಹೋಗುತ್ತಿದ್ದರು. ಚರಣ್ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಆತನ ಪತ್ನಿ ಪ್ರಿಯಾ ಮತ್ತು ಇಬ್ಬರು ಮಕ್ಕಳಾದ ಎನಾ ಮತ್ತು ನೀಲ್ ಜೊತೆ ವಾಸಿಸುತ್ತಿದ್ದ. ರಾಜನ್ ಬಾಬುವಿಗೆ ಮಗನ ಮೇಲೆ ತುಂಬಾ ಪ್ರೀತಿ, ಆದರೆ ಸೊಸೆ ಮತ್ತು ಮೊಮ್ಮಕ್ಕಳ ಅಭ್ಯಾಸಗಳು, ಆಡುಭಾಷೆ, ಉಡುಗೆ ತೊಡುಗೆ ಎಲ್ಲವೂ ಅವರಿಗೆ ಅಸಹ್ಯವಾಗಿ ತೋರುತ್ತಿತ್ತು. ಮಗನ ಮನೆಯಲ್ಲಿದ್ದರು ಅವರು ಬೇರೆ ದೇಶದಲ್ಲಿ ಅಲ್ಲ, ಬೇರೆ ಪ್ರಪಂಚದಲ್ಲಿ ಬದುಕುತ್ತಿರುವಂತೆ ಅನಿಸುತ್ತಿತ್ತು. ಮಕ್ಕಳು ಬೆಳಿಗ್ಗೆ ಶಾಲೆಗೆ ಹೋಗುತ್ತಿದ್ದರು. ಚರಣ್ ಮತ್ತು ಪ್ರಿಯಾ ಕೂಡ ಆಫೀಸ್ಗೆ ಹೋಗುತ್ತಿದ್ದರು. ಭಾರತದಲ್ಲಿ ಒಂಟಿತನವೆಂದು ಲಂಡನ್ಗೆ ಬಂದರೆ ಇಲ್ಲಿಯೂ ಕೂಡ ಒಂಟಿತನ ಬೆಂಬಿಡುತ್ತಿಲ್ಲವೆಂದು ಇಡೀ ದಿನ ರಾಜನ್ ಬಾಬು ಮನೆಯ ಗೋಡೆಗಳನ್ನು ದಿಟ್ಟಿಸುತ್ತಾ ಕುಳಿತಿರುತ್ತಿದ್ದರು. ಅವರು ಆಗಾಗ ಯೋಚಿಸುತ್ತಿದ್ದರು, ನಾನು ಎಲ್ಲವನ್ನೂ ತ್ಯಾಗ ಮಾಡಿದ ಜೀವನ ಇದೇನಾ? ಇದು ಎಂತಹ ದೇಶ? ಸಂಬಂಧಿಕರಿಲ್ಲ, ಸ್ನೇಹಿತರಿಲ್ಲ, ಮನಸಾರೆ ಮಾತಾಡಲು ಮನೆಯಲ್ಲಿ ನರಪಿಳ್ಳೆಯೂ ಇಲ್ಲ, ಏನ್ ಜೀವನ ಇದು ಎಂದು ದುಃಖಿಸುತ್ತಿದ್ದರು. ಅವರು ತಮ್ಮ ಮಗನಿಗೆ ಭಾರತಕ್ಕೆ ಕರೆತರಲು ಹಲವು ಬಾರಿ ಪ್ರಯತ್ನ ಮಾಡಿದ್ದರು. ಆದರೆ ಚರಣ್ ಅವರ ಮಾತಿಗೆ ಕಿವಿ ಕೊಡದೆ ತಪ್ಪಿಸಿಕೊಳ್ಳುತ್ತಿದ್ದನು. ಇದೆಲ್ಲವನ್ನೂ ನೆನೆಸಿಕೊಂಡು ರಾಜನ್ ಬಾಬು ಮನಸ್ಸಿನಲ್ಲೇ ಗೊಣಗುತ್ತಾ ಕುರ್ಚಿಯ ಮೇಲೆ ಕುಳಿತಿದ್ದರು. ಆಗ ಬಾಗಿಲಿನ ಗಂಟೆ ಬಾರಿಸಿತು. ಅವರು ಬಾಗಿಲು ತೆರೆಯುತ್ತಿದ್ದಂತೆ ಎದುರಿಗೆ ಸಾವಿತ್ರಿ ನಿಂತಿದ್ದಳು. ಆಕೆ ಮನೆಕೆಲಸ ಮಾಡುವವಳು, ಅದರ ಜೊತೆಗೆ ಅಡುಗೆ ಮಾಡುವವಳು ಕೂಡ. ವಯಸ್ಸು ಸುಮಾರು 55 ಇರಬಹುದು. ಒಬ್ಬ ನೇರ ಸಾದಾ ಭಾರತೀಯ ಮಹಿಳೆ. ಕಳೆದ ಕೆಲವು ವರ್ಷಗಳಿಂದ ಲಂಡನ್ನಲ್ಲೇ ನೆಲೆಯೂರಿದ್ದಳು. ರಾಜನ್ ಬಾಬು ನಗುತ್ತಾ ಬಾಗಿಲು ತೆರೆದು, ಬನ್ನಿ ಸಾವಿತ್ರಿ, ಹೇಗಿದ್ದೀರಾ ಎಂದು ಕೇಳಿದರು. ಆಕೆ ಸಣ್ಣ ನಗುವಿನೊಂದಿಗೆ, ಚೆನ್ನಾಗಿದ್ದೇನೆ ಯಜಮಾನ್ರೆ, ನೀವು ಹೇಗಿದ್ದೀರಾ ಎಂದು ಕೇಳಿದಳು. ಸಾವಿತ್ರಿ ಮನೆಗೆ ಬಂದಾಗಲೆಲ್ಲ ರಾಜನ್ ಬಾಬುವಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತಿತ್ತು. ಅವಳೊಂದಿಗೆ ಮಾತನಾಡುತ್ತಾ ಸಮಯ ಕಳೆಯುವುದೇ ತಿಳಿಯುತ್ತಿರಲಿಲ್ಲ. ಅವತ್ತು ಇದ್ದಕ್ಕಿದ್ದಂತೆ ರಾಜನ್ ಕೇಳಿದರು, ಸಾವಿತ್ರಿ, ನಿನ್ನ ಮಗ ಈಗ ಇಲ್ಲ, ನೀನು ಮತ್ತೆ ಭಾರತಕ್ಕೆ ಹೋಗಿ ಹಾಯಾಗಿ ಇರಬಹುದಲ್ಲ ಎಂದು ಹೇಳಿದರು. ಸಾವಿತ್ರಿ ಒಂದು ಕ್ಷಣ ಮೌನವಾಗಿ ನಂತರ ದೀರ್ಘ ನಿಟ್ಟುಸಿರು ಬಿಟ್ಟು ಹೇಳಿದಳು, ಏನು ಮಾಡುವುದು ಯಜಮಾನ್ರೆ, ಇದ್ದ ಅಲ್ಪ ಸ್ವಲ್ಪ ಆಸ್ತಿಯನ್ನು ಮಗ ನನಗೆ ಹೇಳದೆ ಮಾರಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದ. ಈಗ ಭಾರತದಲ್ಲಿ ನನಗೆ ಯಾರೂ ಇಲ್ಲ, ಉಳಿಯಲು ಮನೆಯಿಲ್ಲ. ಇಲ್ಲಿ ನನ್ನ ಸೊಸೆ ವಿದೇಶಿಯವಳು, ನನ್ನ ಮಗನ ಸಾವಿನ ನಂತರ ನನ್ನನ್ನು ಮನೆಯಿಂದ ಹೊರಹಾಕಿದಳು. ಅಂದಿನಿಂದ ನಾನು ಮನೆ ಕೆಲಸ ಮಾಡುತ್ತಾ ಹಸ್ತ ಸವೆಸುತ್ತಿದ್ದೇನೆ.
ನನ್ನ ಉಸಿರು ನಿಲ್ಲೋವರೆಗೂ ಈ ದಾರಿ ಬಿಟ್ಟರೆ ನನಗೆ ಬೇರೆ ಯಾವುದೇ ದಾರಿ ಇಲ್ಲ ಎಂದಳು. ರಾಜನ್ ಬಾಬು ಕಣ್ಣುಗಳು ತುಂಬಿ ಬಂದವು. ಮನಸ್ಸಿನಲ್ಲೇ ಯೋಚಿಸಿದರು, ನಾನು ಕೂಡ ಇದೇ ತಪ್ಪು ಮಾಡಲು ಹೊರಟಿದ್ದೇನೆ. ಮಗ ಹೇಳುತ್ತಾನೆ ಭಾರತದಲ್ಲಿರುವ ಎಲ್ಲವನ್ನೂ ಮಾರಿ ಇಲ್ಲಿಯೇ ವಾಸಿಸು ಎಂದು. ಆದರೆ ಏನಾದರೂ ಹೆಚ್ಚು ಕಡಿಮೆಯಾದರೆ ನನಗೆ ಯಾರು ದಿಕ್ಕು ಎಂದು ಯೋಚಿಸಿದರು. ಅಷ್ಟರಲ್ಲಿ ಸಾವಿತ್ರಿ, ಯಜಮಾನ್ರೆ ಅಡುಗೆ ರೆಡಿಯಾಗಿದೆ, ಬಂದು ಊಟ ಮಾಡಿ, ಮಕ್ಕಳು ಕೂಡ ಇನ್ನೇನು ಬರುತ್ತಾರೆ ಎಂದು ಹೇಳಿದಳು. ರಾಜನ್ ಬಾಬು ಡೈನಿಂಗ್ ಟೇಬಲ್ ಕಡೆಗೆ ಹೋಗುತ್ತಿದ್ದಂತೆ ಮೊಮ್ಮಗಳು ಎನಾ ಮತ್ತು ಮೊಮ್ಮಗ ನೀಲ್ ಕೂಡ ಶಾಲೆಯಿಂದ ಬಂದರು. ಆದರೆ ರಾಜನ್ ಬಾಬುಗೆ ಅವರೊಂದಿಗೆ ಕುಳಿತು ಊಟ ಮಾಡಲು ಯಾವತ್ತೂ ಇಷ್ಟಪಡುತ್ತಿರಲಿಲ್ಲ. ಅವರು ಸುಮ್ಮನೆ ತಮ್ಮ ತಟ್ಟೆಗೆ ಅನ್ನ ಹಾಕಿಕೊಂಡು ಒಂದು ಮೂಲೆಯಲ್ಲಿ ಕುಳಿತರು. ಸ್ವಲ್ಪ ಸಮಯದ ನಂತರ ಸಾವಿತ್ರಿ, ನನ್ನ ಕನ್ನಡಕ ಸಿಗುತ್ತಿಲ್ಲ, ಎಲ್ಲಾದರೂ ಇಟ್ಟಿದ್ದೇನೆಯೇ ನೋಡು ಅಂದರು. ಯಜಮಾನ್ರೆ, ಅದು ಎನಾಳ ಕೋಣೆಯಲ್ಲಿದೆ ಅಂದಳು. ರಾಜನ್ ಬಾಬು ಏನಾಳ ಕೋಣೆಗೆ ಪ್ರವೇಶಿಸುತ್ತಿದ್ದಂತೆ ಎನಾ ಜೋರಾಗಿ ಕಿರುಚಿದಳು. How dare you, don't you know how to knock, you are in my room ಅಂದಳು. ರಾಜನ್ ಬಾಬು ಗಾಬರಿಗೊಂಡು ಹೇಳಿದರು, ಮಗಳೇ ಕ್ಷಮಿಸು, ನನ್ನ ಕನ್ನಡಕ ತೆಗೆದುಕೊಳ್ಳಲು ಬಂದಿದ್ದೆ ಅಷ್ಟೇ ಅಂದರು. ಆದರೆ ಎನಾಳ ಕೋಪ ಕಡಿಮೆಯಾಗುತ್ತಿರಲಿಲ್ಲ, ಅವಳು ಬೈಯುತ್ತಲೇ ಇದ್ದಳು. ರಾಜನ್ ಬಾಬು ತನ್ನ ಕನ್ನಡಕ ತೆಗೆದುಕೊಂಡು ಬೇಜಾರಿಂದ ಹೊರಬಂದರು. ಆಗ ಸಾವಿತ್ರಿ ಬಂದು, ಯಜಮಾನ್ರೆ, ಇದು ಲಂಡನ್, ಇಲ್ಲಿ ಸಂಬಂಧಗಳಿಗೆ ಬೆಲೆಯಿಲ್ಲ, ಯಾರ ನೋವನ್ನು ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವು ಚಿಂತಿಸಬೇಡಿ, ಅದು ಚಿಕ್ಕ ಮಗು ಏನೋ ಬಾಯ್ತಪ್ಪಿ ಹೇಳಿದೆ ಅಂದಳು. ರಾಜನ್ ಬಾಬು ಹೇಳಿದರು, ಇಲ್ಲ ಸಾವಿತ್ರಿ, ನಾನು ಈ ಮನೆಯಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ, ಎಲ್ಲಾದರೂ ಹೋಟೆಲ್ನಲ್ಲಿ ಇರುತ್ತೇನೆ ಅಥವಾ ಭಾರತಕ್ಕೆ ಹೋಗುತ್ತೇನೆ ಅಂತೇಳಿ ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಟರು. ಸಾವಿತ್ರಿ ಅವರ ಹಿಂದೆಯೇ ಹೋಗಿ, ಸ್ವಲ್ಪ ತಾಳಿ ಯಜಮಾನ್ರೆ, ಚರಣ್ ಸರ್ ಬಂದ ಮೇಲೆ ಮಾತನಾಡೋಣ, ಈ ವಯಸ್ಸಿನಲ್ಲಿ ಎಲ್ಲಿಗೆ ಹೋಗುತ್ತೀರಿ ಎಂದು ಕೇಳಿದಳು. ರಾಜನ್ ಬಾಬು ಏನು ಮಾತಾಡದೆ ಹಿಡಿದ ಹಠವನ್ನು ಬಿಡದೆ ಮುಂದೆ ಸಾಗುತ್ತಿದ್ದರು. ಆಗ ಸಾವಿತ್ರಿಗೆ ಬೇರೆ ಏನು ದೋಚದೆ ಅವರನ್ನು ತನ್ನ ಮನೆಗೆ ಬರುವಂತೆ ಒತ್ತಾಯಿಸಿದಳು. ಇಬ್ಬರು ಮನೆಯಿಂದ ಹೊರ ಹೋಗುತ್ತಿದ್ದರೆ ಎನಾ ಮತ್ತು ನೀಲ್ ಕಿಟಕಿಯಿಂದ ಅವರು ಹೋಗುವುದನ್ನು ನೋಡುತ್ತಾ, what A love story, ಅಜ್ಜ ಕೆಲಸದವಳ ಮನೆಗೆ ಹೋಗುತ್ತಿದ್ದಾರೆ ಎಂದು ಜೋರಾಗಿ ನಕ್ಕರು. ರಾಜನ್ ಬಾಬು ಸಾವಿತ್ರಿಯ ಮನೆಗೆ ತಲುಪಿದರು. ಮನೆ ಚಿಕ್ಕದಾಗಿದ್ದರು ಆ ಮನೆಯಲ್ಲಿ ಆತ್ಮೀಯತೆಯ ಜೊತೆಗೆ ಪ್ರಶಾಂತವಾದ ವಾತಾವರಣವಿತ್ತು. ರಾಜನ್ ಬಾಬು ಅವರಿಗೆ ಮಗನ ಐಷಾರಾಮಿ ಮನೆಯಲ್ಲಿಯೂ ಕೂಡ ಇಷ್ಟು ನೆಮ್ಮದಿ ಸಿಕ್ಕಿರಲಿಲ್ಲ. ಸಾವಿತ್ರಿ ಬಹಳ ಆತ್ಮೀಯತೆಯಿಂದ ಅವರಿಗೆ ತನ್ನ ಮನೆಯಲ್ಲಿ ಜಾಗ ನೀಡಿದಳು. ಕುರ್ಚಿಯ ಮೇಲೆ ಕುಳಿತು ರಾಜನ್ ಬಾಬು ಹೇಳಿದರು, ಸಾವಿತ್ರಿ, ನೀನು ನನ್ನೊಂದಿಗೆ ಬಂದು ನಮ್ಮ ಹಳ್ಳಿಯಲ್ಲಿರು. ನನಗೂ ಸಹೋದರಿ ಸಿಕ್ಕಂತಾಗುತ್ತದೆ, ನಿನಗೂ ಸಹೋದರನ ಆಸರೆ ಸಿಗುತ್ತದೆ. ನಿನಗೆ ಯಾವುದೇ ಲೋಪ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದರು. ಸಾವಿತ್ರಿ ಕೆಲವು ನಿಮಿಷ ಮೌನವಾಗಿದ್ದು ನಂತರ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಹೇಳಿದಳು, ಅಣ್ಣ, ಇಲ್ಲಿ ನನ್ನ ಮಗ ನನ್ನ ಜೊತೆಯಲ್ಲಿದ್ದಾನೆ ಎಂದು ನನಗೆ ಅನಿಸುತ್ತದೆ. ನಿಮ್ಮೊಂದಿಗೆ ಬಂದರೆ ಅವನ ನೆನಪುಗಳು ಇಲ್ಲಿಯೇ ಸಮಾಧಿಯಾಗುತ್ತವೆ. ನಾನು ಅವನನ್ನು ಕಳೆದುಕೊಂಡಿದ್ದೇನೆ, ಆದರೆ ಅವನ ನೆನಪುಗಳು ಇದೇ ದೇಶದಲ್ಲಿದೆ. ಅದನ್ನು ಬಿಟ್ಟು ನಿಮ್ಮೊಂದಿಗೆ ಹೇಗೆ ಬರಲಿ ಎಂದು ಹೇಳಿದಳು. ರಾಜನ್ ಬಾಬು ಇದಕ್ಕೆ ಏನೂ ಹೇಳಲಾಗದೆ ಸುಮ್ಮನೆ ತಲೆ ಬಾಗಿಸಿದರು. ಸಂಜೆಯಾಯಿತು. ಚರಣ್ ಮತ್ತು ಪ್ರಿಯಾ ಮನೆಗೆ ಮರಳಿದಾಗ ಎನಾ ರಾಜನ್ ಅವರ ಮೇಲೆ ದೂರುಗಳ ಸುರಿಮಳೆಗೈದಳು. ಅಪ್ಪ, ಅಜ್ಜ ನನ್ನ ಕೋಣೆಗೆ ಬೇಕೆಂದೇ ನಾಕ್ ಮಾಡದೆ ನುಗ್ಗಿದ್ದರು. ಆನಂತರ ಅಜ್ಜ ಕೆಲಸದವಳ ಜೊತೆ ಹೊರಟು ಹೋದರು. ಅವರ ನಡುವೆ ಅಫೇರ್ ನಡೆಯುತ್ತಿದೆ ಅಂದಳು. ಇದನ್ನು ಕೇಳಿ ಚರಣ್ಗೆ ತುಂಬಾ ಕೋಪ ಬಂದಿತು. ಮಗಳ ಅಸಂಬದ್ಧ ಮಾತುಗಳನ್ನು ಕೇಳಿದ ಕೂಡಲೇ ಅವನು ಒಡೆಯಲು ಕೈಯೆತ್ತಿದನು. ಅಷ್ಟರಲ್ಲಿ ಪ್ರಿಯ ಮಧ್ಯಪ್ರವೇಶಿಸಿ, how dare you, ಮಕ್ಕಳ ಮೇಲೆ ಕೈಯೆತ್ತಲು ಹೊರಟಿದ್ದೀರಾ? ಮೊದಲು ನಿಮ್ಮ ತಂದೆಯನ್ನು ಕಂಟ್ರೋಲ್ ಮಾಡಿ ಅಂದಳು. ಚರಣ್ ದಿಗ್ಭ್ರಮೆಗೊಂಡು ಅವನು ಏನೂ ಹೇಳಲಾಗಲಿಲ್ಲ. ಅವನ ಪತ್ನಿ ಮತ್ತು ಮಕ್ಕಳು ಈಗ ಚರಣ್ ವಿರುದ್ಧ ನಿಂತಿದ್ದರು. ಮರುದಿನ ಬೆಳಿಗ್ಗೆ ಸಾವಿತ್ರಿ ತನ್ನ ದೈನಂದಿನ ಕೆಲಸಕ್ಕೆ ಹೋಗಲು ಹೊರಟಾಗ ರಾಜನ್ ಬಾಬು ತಡೆದು ಹೇಳಿದರು, ಇಂದಿನಿಂದ ನೀನು ಎಲ್ಲಿಯೂ ಹೋಗಬೇಡ. ಇನ್ನು ಮುಂದೆ ನೀನು ಮನೆ ಕೆಲಸಕ್ಕೆ ಹೋಗುವ ಅಗತ್ಯವಿಲ್ಲ. ನೀನು ನನ್ನ ಹಳ್ಳಿಗೆ ಬರಲು ಸಾಧ್ಯವಿಲ್ಲ ಎಂದು ಒಪ್ಪಿಕೊಳ್ಳುತ್ತೇನೆ. ಆದರೆ ನಾನು ನಿನ್ನ ಮನೆಯಲ್ಲಿಯೇ ಇದ್ದುಕೊಂಡು ನಿನ್ನ ಸಹೋದರನಾಗಿ ನೋಡಿಕೊಳ್ಳುತ್ತೇನೆ. ತಂಗಿ ಮನೆ ಮನೆಗಳಿಗೆ ಹೋಗಿ ಮನೆ ಕೆಲಸ ಮಾಡಿದರೆ ಅಣ್ಣನಿಗೆ ಬೇಜಾರಾಗುವುದಿಲ್ಲವೇ ಅಂದರು. ಅವರ ಮಾತು ಕೇಳಿ ಸಾವಿತ್ರಿಯ ಕಣ್ಣುಗಳು ತುಂಬಿ ಬಂದವು. ನನಗೆ ಯಾವುದೇ ಅಣ್ಣ ಇರಲಿಲ್ಲ, ಮಗನನ್ನು ಕಳೆದುಕೊಂಡು ಒಬ್ಬಂಟಿಯಾಗಿದ್ದೆ ಎಂದು ಹೇಳಿ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ತಂಗಿ ಅಳುವುದನ್ನು ನೋಡಿದ ರಾಜನ್ ಆಕೆಯನ್ನು ಅಪ್ಪಿಕೊಂಡು ಸಮಾಧಾನ ಮಾಡುತ್ತಿದ್ದರು. ಅಷ್ಟರೊಳಗೆ ಬಾಗಿಲಲ್ಲಿ ಯಾರೋ ಬಂದು ನಿಂತಿರುವ ಅನುಭವವಾಯಿತು. ಇಬ್ಬರು ಬಾಗಿಲ ಕಡೆ ತಿರುಗಿ ನೋಡಿದರೆ ರಾಜನ್ ಬಾಬು ಮಗ ಚರಣ್ ಬಂದು ನಿಂತಿದ್ದನು. ಅವನನ್ನು ನೋಡಿ ಸಾವಿತ್ರಿ ಸ್ವಲ್ಪ ಗಾಬರಿಗೊಂಡಳು. ರಾಜನ್ ಬಾಬು ತಲೆ ಕೆಡಿಸಿಕೊಳ್ಳದೆ ಶಾಂತವಾಗಿ ನಿಂತಿದ್ದರು. ಚರಣ್ ಕೆಲವು ಸಮಯದವರೆಗೆ ಅವರನ್ನು ದಿಟ್ಟಿಸಿ ನೋಡುತ್ತಾ ನಿಂತನು. ಅವರಿಬ್ಬರೂ ಅಪ್ಪಿಕೊಂಡು ನಿಂತಿರುವುದನ್ನು ನೋಡಿದ ಚರಣ್ ಏನೂ ಹೇಳದೆ ತನ್ನ ಮನೆಗೆ ಹಿಂದಿರುಗಿದನು. ಅವನು ದಾರಿಯುದ್ದಕ್ಕೂ ಯೋಚಿಸುತ್ತಾ, ನಾನು ನನ್ನ ಮಕ್ಕಳ ಮಾತುಗಳನ್ನು ನಂಬಬೇಕಾ ಅಥವಾ ಕಣ್ಣಾರೆ ಕಂಡಿದ್ದನ್ನು ನಂಬಬೇಕಾ ಎಂದು ಗೊಂದಲಕ್ಕೊಳಗಾದನು. ಮರುದಿನ ಬೆಳಿಗ್ಗೆ ರಾಜನ್ ಬಾಬು ಮತ್ತು ಸಾವಿತ್ರಿ ಚಹಾ ಕುಡಿಯುತ್ತಿದ್ದರು. ಅವರ ಮುಖದಲ್ಲಿ ಸಣ್ಣ ನಗು ಇತ್ತಾದರೂ ನಿನ್ನೆ ನಡೆದ ಘಟನೆಯ ಬಗ್ಗೆ ಅವರಿಗೆ ಆತಂಕವೂ ಇತ್ತು. ರಾಜನ್ ಬಾಬುವಿಗೆ ನನ್ನಿಂದಾಗಿ ನನ್ನ ಮಗ ಸೊಸೆಯಿಂದ ಸಾವಿತ್ರಿ ಏನಾದರೂ ಕೇಳಬೇಕಾಗಿ ಬರುತ್ತದೇನೋ ಎಂದು ಭಯವಿತ್ತು. ಸಾವಿತ್ರಿಗೆ ಗಂಡ ಹೆಂಡತಿ ಜಗಳ ಮಾಡಿಕೊಂಡು ಸಂಬಂಧಗಳು ಮುರಿದು ಬೀಳುತ್ತವೆಯೇನೋ ಎಂಬ ಚಿಂತೆ ಕಾಡುತ್ತಿತ್ತು. ಈ ಗೊಂದಲದ ನಡುವೆ ಚರಣ್ ಸಾವಿತ್ರಿಗೆ ಫೋನ್ ಮಾಡಿ ಕಟುವಾದ ಟೀಕೆಗಳು ಮತ್ತು ಆರೋಪಗಳನ್ನು ಹೊರಿಸಲು ಮುಂದಾದನು. ಆಂಟಿ, ನೀವು ಈ ವಯಸ್ಸಿನಲ್ಲಿ ಏನು ಮಾಡುತ್ತಿದ್ದೀರಿ ಎಂಬುದು ನಿಮಗೆ ಅರಿವಿದೆಯೇ? ನನ್ನ ತಂದೆಗಂತೂ ಬುದ್ಧಿಯಿಲ್ಲ, ನಿಮಗಾದರೂ ಬೇಡವೇ ಅಂದನು. ಅವನ ಮಾತುಗಳನ್ನು ಕೇಳಿ ಸಾವಿತ್ರಿಯ ಕೈಗಳು ನಡುಗಲಾರಂಭಿಸಿದವು. ಕಣ್ಣುಗಳಿಂದ ನೀರು ಉದುರತೊಡಗಿತು. ಅವಳು ಫೋನನ್ನು ಸ್ಪೀಕರ್ನಲ್ಲಿ ಹಾಕಿದಳು. ಚರಣ್ ಬೈಯುವುದನ್ನು ಮುಂದುವರೆಸುತ್ತಾ, ನೀವು ಮಾಡುತ್ತಿರುವುದು ಸರಿಯಿಲ್ಲ. ನಿನ್ನೆ ನಾನು ಅಪ್ಪನನ್ನು ಕರೆದುಕೊಂಡು ಹೋಗಲು ನಿಮ್ಮ ಮನೆಗೆ ಬಂದಾಗ ನೀವು ಅವರನ್ನು ಅಪ್ಪಿಕೊಂಡಿರುವುದನ್ನು ನೋಡಿದೆ. ನೀವು ನಿಮ್ಮ ಬಗ್ಗೆ ಏನು ತಿಳಿದುಕೊಂಡಿದ್ದೀರಿ? ಸುಡುಗಾಡಿಗೆ ಹೋಗುವ ಹಂತದಲ್ಲಿದ್ದುಕೊಂಡು ಸರಸವಾಡೋಕೆ ನಿಮಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಬಾಯಿಗೆ ಬಂದಂತೆ ಬೈಯಲು ಮುಂದಾದ. ರಾಜನ್ ಬಾಬು ಕೂಡ ಎಲ್ಲವನ್ನೂ ಕೇಳುತ್ತಿದ್ದರು. ಅವರು ಕೋಪದಿಂದ ಫೋನ್ ಅನ್ನು ತಮ್ಮ ಕೈಗೆ ತೆಗೆದುಕೊಂಡು ಗರ್ಜಿಸುತ್ತಾ ಹೇಳಿದರು, ಮಗನೇ, ನಾನು ನಿನ್ನ ಅಪ್ಪ ಮಾತನಾಡುತ್ತಿದ್ದೇನೆ. ನೀನು ಮಾತನಾಡುತ್ತಿರುವ ಮಾತುಗಳು ಒಬ್ಬ ನೀಚ, ದುರ್ಬಲ ಮತ್ತು ರಾಕ್ಷಸ ಮನಸ್ಥಿತಿಯ ವ್ಯಕ್ತಿ ಮಾತ್ರ ಈ ರೀತಿ ಮಾತನಾಡಲು ಸಾಧ್ಯ.
ನಿನ್ನ ಹೆಂಡತಿ ನಿನ್ನನ್ನು ಎಷ್ಟು ಬದಲಾಯಿಸಿದ್ದಾಳೆಂದು ಈಗ ನನಗೆ ಅರ್ಥವಾಗುತ್ತಿದೆ. ಸಾವಿತ್ರಿಯನ್ನು ನಾನು ಸಹೋದರಿಯಂತೆ ಭಾವಿಸಿದ್ದೇನೆ. ಈ ಸಂಬಂಧದಲ್ಲಿಯೂ ನಿನಗೆ ಕೊಳಕು ಕಾಣಿಸುತ್ತಿದೆ ಅಂದರೆ ನೀನು ಎಷ್ಟು ಕೆಳಮಟ್ಟಕ್ಕೆ ಜಾರಿದ್ದೀಯಾ ಎಂದು ತಿಳಿದುಕೋ. ನಾನು ನಿನಗೆ ಇದೇ ಸಂಸ್ಕಾರಗಳನ್ನು ಕಲಿಸಿ ಬೆಳೆಸಿದ್ದಿನ, ನಿನಗೆ ನಾಚಿಕೆಯಾಗಬೇಕು ಎಂದು ಬೈದರು. ಫೋನ್ನಲ್ಲಿ ಮೌನ ಆವರಿಸಿತು. ನಂತರ ಚರಣ್ ಸಣ್ಣ ಧ್ವನಿಯಲ್ಲಿ, ಅಪ್ಪ ನಾನು ಹೇಳೋದಂದ್ರೆ ಎಂದು ಏನೋ ಹೇಳಲು ಮುಂದಾದ. ಅದಕ್ಕೂ ಮುನ್ನ ರಾಜನ್ ಬಾಬು ಚೀ ಅಂತೇಳಿ ಫೋನ್ ಕಟ್ ಮಾಡಿದರು. ಅದೇ ಮಧ್ಯಾಹ್ನ ಮನೆಯಲ್ಲಿ ಎನಾ ಮತ್ತು ನೀಲ್ ಹೊಟ್ಟೆ ಹಸಿವಿನಿಂದ ಏನಾದರೂ ತಿನ್ನಲು ಹುಡುಕುತ್ತಾ ಅತ್ತಿತ್ತ ತಿರುಗಾಡುತ್ತಿದ್ದರು. ಸಾವಿತ್ರಿ ಕೆಲಸಕ್ಕೆ ಬಂದಿಲ್ಲ ಎಂದು ಅವರಿಗೆ ಅರಿವಾಗುತ್ತಿದ್ದಂತೆ, ಮಮ್ಮಿ ಇವತ್ತು ಲಂಚ್ ಮಾಡೋಕೆ ಹೋಟೆಲ್ಗೆ ಹೋಗೋಣ, ಆ ಕೆಲಸದವಳನ್ನು ಮತ್ತೆ ಮನೆಗೆ ಸೇರಿಸಬೇಡಿ, ಅವಳು ಅಜ್ಜನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಎಂದು ಎನಾ ಹೇಳಿದಳು. ಪ್ರಿಯಾ ಕೋಣೆಯಿಂದ ಹೊರಬಂದು ಹೇಳಿದಳು, ನಿಮ್ಮ ಅಜ್ಜ ಸಾಮಾನ್ಯ ಮನುಷ್ಯನಲ್ಲ, ಅವರೇ ಆ ಕೆಲಸದವಳ ತಲೆ ಕೆಡಿಸಿರಬೇಕು ಎಂದು ಹೇಳಿದಳು. ಇದನ್ನು ಕೇಳಿದ ತಕ್ಷಣ ಚರಣ್ ರಕ್ತ ಕುದಿಯಿತು. ನಿಲ್ಲಿಸಿ, ಅವರು ನನ್ನ ತಂದೆ, ಗೌರವದಿಂದ ಮಾತನಾಡಿ, ಇಲ್ಲದಿದ್ದರೆ ಎಂದನು. ಅವನ ಮಾತು ಪೂರ್ಣಗೊಳ್ಳುವ ಮುನ್ನವೇ ಪ್ರಿಯಾ ಬೆರಳು ತೋರಿಸಿ ಅವನಿಗೆ ಹೇಳಿದಳು, you setup, ನೀನು ನಿನ್ನ ಅಪ್ಪನ ಜೊತೆ ಹೋಗಬೇಕಿದ್ದರೆ ಹೋಗು, ಆದರೆ ನನ್ನ ಮಕ್ಕಳಿಗೆ ಜೋರಾಗಿ ಮಾತನಾಡಬೇಡ ಎಂದು ಕಿರುಚಿದಳು. ಚರಣ್ ಏನೂ ಹೇಳಲಾಗದೆ ಸುಮ್ಮನಿರಲು ಆಗದೆ ತೆಪ್ಪಗೆ ಕುಳಿತುಕೊಂಡ. ಆ ರಾತ್ರಿ ಸಾವಿತ್ರಿ ಮತ್ತು ರಾಜನ್ ಬಾಬು ಇಬ್ಬರೂ ಮೌನವಾಗಿ ಕುಳಿತಿದ್ದರು. ಸಾವಿತ್ರಿ ನಿಧಾನವಾಗಿ ಹೇಳಿದಳು, ಅಣ್ಣ, ಈ ಎಲ್ಲ ಫಜೀತಿಗಳು ನನ್ನಿಂದ ಶುರುವಾಗಿದೆ. ನಾನು ಇಲ್ಲದಿದ್ದರೆ ಬಹುಶಃ ಇವೆಲ್ಲವೂ ನಡೆಯುತ್ತಿರಲಿಲ್ಲ. ನನ್ನಿಂದಾಗಿ ನಿಮ್ಮ ಮಗನ ಜೀವನ ಚದುರುತ್ತಿದೆ. ನಿಮ್ಮ ಮಗನ ಕುಟುಂಬ ಒಡೆಯುವುದು ನನಗೆ ಇಷ್ಟವಿಲ್ಲ ಎಂದಳು. ರಾಜನ್ ಬಾಬು ಭಾರದಿಂದ ಎಲ್ಲವನ್ನೂ ಕೇಳುತ್ತಾ ಸುಮ್ಮನೆ ಕುಳಿತು ಕೇಳುತ್ತಿದ್ದರು. ಅದೇ ರಾತ್ರಿ ಯಾರಿಗೂ ಹೇಳದೆ ರಾಜನ್ ಬಾಬು ತಮ್ಮ ಬ್ಯಾಗ್ ಸಿದ್ಧಪಡಿಸಿಕೊಂಡು ಸಾವಿತ್ರಿ ನಿದ್ರಿಸುತ್ತಿದ್ದಾಗ ಮನೆಯಿಂದ ಹೊರಟು ಹೋದರು. ಬೆಳಿಗ್ಗೆ ಸಾವಿತ್ರಿ ಎದ್ದಾಗ ಹಾಸಿಗೆ ಖಾಲಿಯಾಗಿತ್ತು. ರಾಜನ್ ಬಾಬು ಇರಲಿಲ್ಲ. ಹೇ ಭಗವಂತ, ಅಣ್ಣ ಎಲ್ಲಿಗೆ ಹೋದರು ಎಂದು ಯೋಚಿಸಿ ಸಮಯ ವ್ಯರ್ಥ ಮಾಡದೆ ಚರಂಗೆ ಕರೆ ಮಾಡಿದಳು. ನಿಮ್ಮ ತಂದೆಯವರು ಹೇಳದೆ ಕೇಳದೆ ಎಲ್ಲಿಗೋ ಹೊರಟು ಹೋಗಿದ್ದಾರೆ, ಬೆಳಿಗ್ಗೆಯಿಂದ ಕಾಣುತ್ತಿಲ್ಲ, ನನಗೆ ಭಯವಾಗ್ತಿದೆ ಅಂದಳು. ಚರಣ್ ಬೆಚ್ಚಿಬಿದ್ದು, ಇಲ್ಲ ಆಂಟಿ, ನನ್ನಿಂದಾಗಿ ಅಪ್ಪ ಎಲ್ಲಿಗೋ ಹೊರಟು ಹೋಗಿದ್ದಾರೆ, ನಾನು ಪೊಲೀಸರಿಗೆ ಕರೆ ಮಾಡುತ್ತೇನೆ ಅಂತೇಳಿ ಕರೆ ಮಾಡಿದನು. ಸಂಜೆ 5 ಗಂಟೆಯಾಗುತ್ತಿತ್ತು. ಪೊಲೀಸರು ರಾಜನ್ ಬಾಬುವನ್ನು ಹುಡುಕಿ ಅವರನ್ನು ಕರೆದುಕೊಂಡು ಚರಣ್ ಮನೆಗೆ ಬಂದಾಗ ಎಲ್ಲರೂ ದಿಗ್ಭ್ರಮೆಗೊಂಡರು. ಅವರ ಬಟ್ಟೆಗಳು ಅಸ್ತವ್ಯಸ್ತವಾಗಿದ್ದವು, ಕೂದಲು ಚೆಲ್ಲಾಪಿಲ್ಲಿಯಾಗಿತ್ತು, ಹಣೆಯ ಮೇಲೆ ಬ್ಯಾಂಡೇಜ್ ಕಟ್ಟಲಾಗಿತ್ತು. ಸಾವಿತ್ರಿ ಓಡಿ ಅವರ ಬಳಿ ಬಂದು ಅಣ್ಣ ಏನಾಯಿತು ಎಂದು ಕೇಳಿದಳು. ರಾಜನ್ ಬಾಬು ಸಣ್ಣ ನಗುವಿನೊಂದಿಗೆ, ಏನಿಲ್ಲ ಸಾವಿತ್ರಿ, ಇದು ನನ್ನ ಸೊಸೆ ಕೊಟ್ಟ ಕಾಣಿಕೆ ಅಂದರು. ಪೊಲೀಸರು ಪ್ರಿಯಾಳನ್ನು ನೀವು ಈ ವೃದ್ಧನಿಗೆ ಒಡೆದ್ರಾ ಎಂದು ಕೇಳಿದರು. ಅವಳು ತಕ್ಷಣವೇ ನಿರಾಕರಿಸಿ, ನಾನು ಅವರನ್ನು ಹೊಡೆಯಲಿಲ್ಲ, ಅವರು ತಾವಾಗೇ ಬಿದ್ದಿರಬೇಕು ಅಂದಳು. ರಾಜನ್ ಬಾಬು ತನ್ನ ಮಗನ ಕಡೆ ನೋಡುತ್ತಾ ಹೇಳಿದರು, ನಿನ್ನ ಹೆಂಡತಿ ನಿನ್ನೆ ರಾತ್ರಿ ನನಗೆ ಬಾಯಿಗೆ ಬಂದಂತೆ ಬೈದು ಹೊಡೆದಳು, ನೆಲಕ್ಕೆ ತಳ್ಳಿದಳು ಎಂದು ಹೇಳಿದರು. ವಾಸ್ತವವಾಗಿ ನಿನ್ನೆ ರಾತ್ರಿ ರಾಜನ್ ಬಾಬು ಸಾವಿತ್ರಿಯ ಮನೆಯಿಂದ ಹೊರಟು ತಮ್ಮ ಮಗ ಸೊಸೆಯ ಮನೆಗೆ ಬಂದಿದ್ದರು. ಚರಣ್ ಮಲಗಿದ್ದನು. ಆಗ ಪ್ರಿಯಾ ಅವರನ್ನು ಹಂಗಿಸುತ್ತಾ ನನ್ನ ಮನೆಯಿಂದ ತೊಲಗು ಅಂತೇಳಿ ಬೈದು ತಳ್ಳಿದ್ದಳು. ಅವಳು ತಳ್ಳಿದ ರಭಸಕ್ಕೆ ರಾಜನ್ ಕೆಳಗೆ ಬಿದ್ದು ಅವರ ಹಣೆ ಕಲ್ಲಿಗೆ ತಾಕಿ ರಕ್ತ ಸೋರಿತು. ಅವರು ಏನು ಮಾಡಲಾಗದೆ ಆ ಕ್ಷಣವೇ ಮನೆಯಿಂದ ಹೊರಟು ಹೋಗಿದ್ದರು. ಅಪ್ಪನ ಪರಿಸ್ಥಿತಿಯನ್ನು ನೋಡಿ ಚರಣ್ ಕಣ್ಣುಗಳು ತೇವವಾದವು.
ಆಗ ಎನಾ ಮುಂದೆ ಬಂದು ವಿಷ ಕಾರಿದಳು. ಅಜ್ಜ ಮತ್ತು ಈ ಮನೆ ಕೆಲಸದವಳು ಇಬ್ಬರೂ ಅಫೇರಿಟ್ಟುಕೊಂಡಿದ್ದಾರೆ. ಇವರು ಏಕಾಂತವಾಗಿರುವುದನ್ನು ನಾನು ಎಷ್ಟೋ ಸಲ ನೋಡಿದ್ದೇನೆ. ಇದರಿಂದ ನನ್ನ ಅಮ್ಮನಿಗೆ ಬೇಜಾರಾಗಿದೆ. ಅದಕ್ಕೆ ತಾತನನ್ನು ತಳ್ಳಿದ್ದಾಳೆ. ಅಷ್ಟೇ ಪೊಲೀಸ್ ಅಂಕಲ್, ದಯವಿಟ್ಟು ಇವರನ್ನು ಬಂಧಿಸಿ, ಇಲ್ಲದಿದ್ದರೆ ನಮ್ಮ ಮಾನ ಮರ್ಯಾದೆ ಹೋಗುತ್ತದೆ ಅಂದಳು. ಇದನ್ನು ಕೇಳಿ ಎಲ್ಲರೂ ಕಲ್ಲಿನಂತೆ ನಿಂತರು. ಸಾವಿತ್ರಿಯ ಕಣ್ಣುಗಳು ದುಃಖದಿಂದ ತುಂಬಿ ಬಂದವು. ಸೊಸೆ ಕೂಡ ತನ್ನ ಮಾವನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಳು. ಚರಣ್ ಏನೂ ಹೇಳಲಾಗದೆ ಸುಮ್ಮನೆ ನಿಂತನು. ಪೊಲೀಸರು ರಾಜನ್ ಬಾಬುವನ್ನು ಬಂಧಿಸಿ ಎಳೆದುಕೊಂಡು ಹೊರಟರು. ಸಾವಿತ್ರಿ ರಾಜನ್ ಹಿಂದೆ ಓಡಿ, ಅಣ್ಣ ಏನಾದರೂ ಹೇಳಿ, ನಾನು ತಪ್ಪು ಮಾಡಿಲ್ಲ ಎಂದು ಹೇಳಿ ಅಂದಳು. ಆದರೆ ರಾಜನ್ ಬಾಬು ಏನು ಮಾತಾಡದೆ ಒಮ್ಮೆ ಹಿಂದೆ ತಿರುಗಿ ನೋಡಿ ನಂತರ ತಲೆ ತಗ್ಗಿಸಿಕೊಂಡು ಹೊರಟು ಹೋದರು. ಸಾವಿತ್ರಿ ಚರಣ್ ಕಡೆಗೆ ತಿರುಗಿ, ನಿನ್ನ ತಂದೆ ಜೈಲಿಗೆ ಹೋಗುತ್ತಿದ್ದರು. ನಿನ್ನ ಹೆಂಡ್ತಿ ಮಕ್ಕಳು ಸುಳ್ಳು ಆರೋಪಗಳನ್ನು ಹೊರಿಸುತ್ತಿದ್ದರು. ನೀನು ಕಲ್ಲಾಗಿ ನಿಂತಿದ್ದೀಯಲ್ಲ, ನಿನ್ನಂಥ ಮಗ ಯಾರಿಗೂ ಬೇಡ ಅಂದಳು. ಎನಾ ನಗುತ್ತಾ, ಒಳ್ಳೇಡಿ ಜಾಸ್ತಿ ಮಾತಾಡಿದರೆ ನೀನು ಕೂಡ ತಾತನೊಂದಿಗೆ ಜೈಲಿಗೆ ಹೋಗಬೇಕಾಗುತ್ತದೆ. ಹೇಗಿದ್ದರೂ ನಿನ್ನ ಪ್ರಿಯಕರ ಜೈಲಿನಲ್ಲಿರುತ್ತಾನೆ. ನೀನು ಕೂಡ ಅವನ ಜೊತೆ ಸೇರಿಕೊಂಡು ಕಂಬಿ ಎಣಿಸುತ್ತ ಕಾಲ ಕಳೆಯಬೇಕಾಗುತ್ತದೆ, ಎಚ್ಚರಿಕೆ ಎಂದಳು. ಸಾವಿತ್ರಿ ಅವರ ದುರಹಂಕಾರದ ಮಾತುಗಳಿಗೆ ಉತ್ತರ ಕೊಡಲಾಗದೆ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಮನೆಗೆ ಮರಳಿದಳು. ವಾರ ಕಳೆದ ಮೇಲೆ ಚರಣ್ ಸಾವಿತ್ರಿಯ ಮನೆಗೆ ಬಂದು ಅವಳ ಕಾಲಿಗೆ ಬಿದ್ದನು. ಆಂಟಿ, ನನ್ನನ್ನು ಕ್ಷಮಿಸಿ, ನಾನು ದೊಡ್ಡ ತಪ್ಪು ಮಾಡಿದ್ದೇನೆ. ನನ್ನ ಹೆಂಡತಿ ಅಪ್ಪನನ್ನು ಜೈಲಿಗೆ ಕಳುಹಿಸುವಾಗ ನಾನು ಏನೂ ಮಾಡಲಿಲ್ಲ, ಏನೂ ಹೇಳಲಿಲ್ಲ. ಈಗ ಅಪ್ಪನನ್ನು ಬಿಟ್ಟಿರಲು ನನ್ನಿಂದ ಆಗುತ್ತಿಲ್ಲ ಅಂದನು. ಸಾವಿತ್ರಿ ಅವನ ತಲೆಯ ಮೇಲೆ ಕೈಯಿರಿಸಿ, ಉಳಗಳು ಹೊಲವನ್ನು ತಿಂದು ಹಾಕಿದ ಮೇಲೆ ಈಗ ಪಶ್ಚಾತ್ತಾಪ ಪಡುತ್ತೀಯಾ? ನಿಮ್ಮ ತಂದೆಯವರು ನನ್ನ ಮಗ ಬರುತ್ತಾನೆ ಎಂದು ಎಷ್ಟು ಕೊರಗುತ್ತಿರುತ್ತಾರೆ ಗೊತ್ತಾ ಎಂದರು. ಚರಣ್ ಅಳುತ್ತಾ, ಆಂಟಿ, ನಾವು ಅವರನ್ನು ಬಿಡುಗಡೆಗೊಳಿಸೋಣ, ನೀವು ನನ್ನ ಜೊತೆ ಬನ್ನಿ ಎಂದು ಚರಣ್ ಮತ್ತು ಸಾವಿತ್ರಿ ಪೊಲೀಸ್ ಠಾಣೆಗೆ ಹೋದರು. ಬಹಳ ಕಷ್ಟಪಟ್ಟು ರಾಜನ್ ಬಾಬುಗೆ ಜಾಮೀನು ಮಂಜೂರು ಮಾಡಿಸಿ ಬಿಡುಗಡೆಗೊಳಿಸಿದರು. ರಾಜನ್ ಹೊರಗೆ ಬಂದಾಗ ಸಾವಿತ್ರಿ ಅವರನ್ನು ನೋಡಿ, ಅಣ್ಣ ಮನೆಗೆ ಹೋಗೋಣ ಬನ್ನಿ ಎಂದಳು. ಆದರೆ ರಾಜನ್ ಒಪ್ಪದೆ, ಇಲ್ಲ, ನಾನು ಎಲ್ಲಿಗೂ ಬರುವುದಿಲ್ಲ. ಇಲ್ಲಿಯವರೆಗೂ ನಡೆದಿದ್ದು ಸಾಕು, ಇನ್ಮುಂದೆ ನಾನು ಯಾರ ಮನೆಯಲ್ಲಿರೋಕೂ ಇಷ್ಟಪಡುವುದಿಲ್ಲ. ಹುಟ್ಟಿಸಿದ ಭಗವಂತ ನನಗೆ ಅಂತ ಎಲ್ಲೋ ಒಂದು ಕಡೆ ನೆಲೆ ಮಾಡಿರುತ್ತಾನೆ ಅಂದರು. ಸಾವಿತ್ರಿ ಅಳುತ್ತಾ, ಅಣ್ಣ, ನೀವು ಮೊದಲು ಹೇಳಿದಂತೆ ನಾನು ನಿಮ್ಮೊಂದಿಗೆ ಭಾರತಕ್ಕೆ ಬರಲು ಸಿದ್ಧಳಿದ್ದೇನೆ. ನಿಮ್ಮ ತಂಗಿಯಾಗಿ ನಿಮ್ಮ ಜೊತೆ ಇರುತ್ತೇನೆ ಅಂದಳು. ರಾಜನ್ ಬಾಬು ಕಣ್ಣುಗಳಲ್ಲಿ ಮತ್ತೆ ನೀರು ತುಂಬಿತು. ಆಗ ಚರಣ್ ಹೇಳಿದ, ಅಪ್ಪ, ನೀವು ಭಾರತಕ್ಕೆ ಹೋಗುವುದಾದರೆ ನಾನು ಕೂಡ ನಿಮ್ಮ ಜೊತೆ ಬರುತ್ತೇನೆ. ನನ್ನ ಹೆಂಡತಿ ಮಕ್ಕಳ ದೌರ್ಜನ್ಯವನ್ನು ಸಹಿಸಲು ನಾನು ಸಿದ್ಧನಿಲ್ಲ. ನಾನು ವಿಚ್ಛೇದನದ ಪೇಪರ್ಗಳನ್ನು ಸಿದ್ಧಪಡಿಸಿದ್ದೇನೆ. ನನಗೆ ನೀವೊಬ್ಬರೇ ಮುಖ್ಯ ಅಂದನು. ಈ ಮಾತುಗಳು ನಡೆಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ಎನಾಚರಂಗೆ ಫೋನ್ ಮಾಡಿ, ಅಪ್ಪ ಬೇಗ ಮನೆಗೆ ಬನ್ನಿ, ಅಮ್ಮ ಮಹಡಿ ಮೇಲಿಂದ ತಲೆ ಸುತ್ತಿಬಿದ್ದು ತಲೆಯಿಂದ ರಕ್ತ ಬರುತ್ತಿದೆ. ನಾನು ಆಂಬುಲೆನ್ಸ್ ಕರೆಸಿದ್ದೇನೆ, ದಯವಿಟ್ಟು ಬೇಗ ಬನ್ನಿ ಅಂದಳು. ಚರಣ್ ಗಾಬರಿಗೊಂಡನು. ಸಾವಿತ್ರಿ ಹೇಳಿದಳು, ಏನು ನೋಡುತ್ತಿದ್ದೀರಾ, ಬನ್ನಿ ಮೂವರು ಆಸ್ಪತ್ರೆಗೆ ಹೋಗೋಣ ಎಂದು ಓಡಿದರು. ಆಸ್ಪತ್ರೆಯ ತುರ್ತು ಚಿಕಿತ್ಸೆ ವಾರ್ಡ್ನ ಹೊರಗೆ ಮೂವರೂ ಮೌನವಾಗಿ ನಿಂತಿದ್ದರು.
ಎದುರಿನ ಆಪರೇಷನ್ ಥಿಯೇಟರ್ನ ಕೆಂಪು ದೀಪ ಉರಿಯುತ್ತಿತ್ತು. ಪ್ರಿಯಾಳ ಸ್ಥಿತಿ ಗಂಭೀರವಾಗಿತ್ತು. ತಲೆಗೆ ಆಳವಾದ ಪೆಟ್ಟು ಬಿದ್ದಿತ್ತು. ಮುಂದಿನ ಕೆಲವು ಗಂಟೆಗಳು ಏನು ಹೇಳಲು ಸಾಧ್ಯವಿಲ್ಲ ಎಂದು ವೈದ್ಯರು ಹೇಳಿದರು. ರಾಜನ್ ಬಾಬು ಕೈಗಳನ್ನು ಜೋಡಿಸಿ ಕಣ್ಣುಗಳನ್ನು ಮುಚ್ಚಿ ದೇವರಿಗೆ ಪ್ರಾರ್ಥಿಸಲು ಪ್ರಾರಂಭಿಸಿದರು. ಹೇ ಪ್ರಭು, ಅವಳು ನನ್ನ ಮಗನ ಹೆಂಡತಿ, ನನ್ನ ಮಗನ ಸಂಗಾತಿ, ನನ್ನ ಮೊಮ್ಮಕ್ಕಳ ತಾಯಿ, ಅವಳಿಗೆ ಏನೂ ಆಗದಂತೆ ಕಾಪಾಡು ಎಂದು ಬೇಡಿಕೊಂಡರು. ಪಕ್ಕದಲ್ಲಿ ಎನಾ ಕುಳಿತಿದ್ದಳು. ತನ್ನ ಅಜ್ಜನ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದ ಅದೇ ಎನಾ ಕಣ್ಣುಗಳನ್ನು ಮುಚ್ಚಿ ದೇವರಿಗೆ ಹರಕೆ ಕಟ್ಟಿಕೊಳ್ಳುತ್ತಿದ್ದಳು. ದೇವರೇ, ನನ್ನ ಅಮ್ಮನನ್ನು ಗುಣಪಡಿಸು ಮತ್ತು ನನ್ನನ್ನು ಕ್ಷಮಿಸು. ನಾನು ಅಜ್ಜನೊಂದಿಗೆ ಬಹಳ ಕೆಟ್ಟದಾಗಿ ವರ್ತಿಸಿದ್ದೇನೆ. ದಯವಿಟ್ಟು ನನ್ನ ಮೇಲೆ ದಯೆ ತೋರಿ ಕ್ಷಮಿಸು ಎಂದು ಬೇಡಿಕೊಂಡಳು. ಕೆಲವು ಸಮಯದ ನಂತರ ವೈದ್ಯರು ಹೊರಬಂದು, ಆಪರೇಷನ್ ಯಶಸ್ವಿಯಾಗಿದೆ. ಪ್ರಿಯಾ ಈಗ ಅಪಾಯದಿಂದ ಹೊರಬಂದಿದ್ದಾರೆ. ನೀವು ಸ್ವಲ್ಪ ಸಮಯದ ನಂತರ ಭೇಟಿಯಾಗಬಹುದು ಅಂದರು. ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಎನಾ ಓಡಿ ಹೋಗಿ ತನ್ನ ಅಜ್ಜನ ಪಾದಗಳನ್ನು ಹಿಡಿದು, ಅಜ್ಜ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ದೊಡ್ಡ ತಪ್ಪು ಮಾಡಿದ್ದೇನೆ, ನಿಮಗೆ ಅವಮಾನ ಮಾಡ್ದೆ, ಇಲ್ಲ ಸಲ್ಲದ ಕತೆ ಕಟ್ಟಿ ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ದೆ ಎಂದು ಅತ್ತಳು. ರಾಜನ್ ಬಾಬು ಆಕೆಯನ್ನು ಮೇಲೆತ್ತಿ ತಲೆ ಸವರುತ್ತಾ ಹೇಳಿದರು, ಮಗಳೇ, ಕ್ಷಮಿಸಲು ನಾವ್ಯಾರು ದೇವರಲ್ಲ. ತಪ್ಪು ಮಾಡಿದರೆ ಕಾಲವೇ ಉತ್ತರ ಕೊಡುತ್ತದೆ. ನಾನು ತಪ್ಪು ಮಾಡಿದ್ದೇನೆ ಎಂದು ನೀನು ಪಶ್ಚಾತ್ತಾಪಪಟ್ಟು ಬದಲಾದಲ್ಲ, ಆಗಲೇ ದೇವರು ನಿನ್ನನ್ನು ಕ್ಷಮಿಸಿದ್ದಾನೆ ಎಂದು ಅವಳ ಕಣ್ಣೀರನ್ನು ಒರೆಸಿದರು. ನೀಲ್ ಕೂಡ ಬಂದು ತನ್ನ ಅಜ್ಜನನ್ನು ಅಪ್ಪಿಕೊಂಡನು. ನಂತರ ಪ್ರಿಯಾಳನ್ನು ಸ್ಟ್ರೆಚರ್ನಲ್ಲಿ ಹೊರಗೆ ತಂದರು. ಅವಳು ರಾಜನ್ ಬಾಬುವನ್ನು ನೋಡಿದ ತಕ್ಷಣ ಎರಡು ಕೈಗಳನ್ನು ಜೋಡಿಸಿ, ಅಪ್ಪ, ನನ್ನನ್ನು ಕ್ಷಮಿಸಿ, ನಿಮ್ಮನ್ನು ಅರ್ಥಮಾಡಿಕೊಳ್ಳಲಿಲ್ಲ. ನಾನು ಸಾವನ್ನು ದಾಟಿ ಬದುಕುಳಿದ ಮೇಲೆ ನನಗೆ ಈಗ ಅರ್ಥವಾಗುತ್ತಿದೆ ನಾನು ಎಂಥ ನೀಚ ಕೆಲಸ ಮಾಡ್ದೆ ಎಂದು. ದಯವಿಟ್ಟು ನನ್ನ ಕ್ಷಮಿಸಿ ಎಂದು ತನ್ನ ಮಾವನ ಕಾಲಿಗೆ ಬೀಳಲು ಮುಂದಾದಳು. ರಾಜನ್ ಬಾಬು ಕಣ್ಣುಗಳು ತೇವವಾದವು. ಮಗಳೇ, ಕ್ಷಮಿಸುವ ಪದಕ್ಕಿಂತ ದೊಡ್ಡ ಸಂಬಂಧ ಬೇರೆ ಯಾವುದೂ ಇಲ್ಲ. ಸಂಬಂಧಗಳು ಭಾವನೆಗಳಿಂದ ರೂಪುಗೊಳ್ಳುತ್ತವೆ ಎಂದು ನೀನು ಅರಿತರೆ ಅದು ನಿನ್ನ ಜೀವನದ ಅತಿ ದೊಡ್ಡ ವಿಜಯ ಎಂದು ಹೇಳಿದರು. ನಂತರ 2 ದಿನ ಆಸ್ಪತ್ರೆಯಲ್ಲಿ ಕಳೆದವು. ರಾಜನ್ ಬಾಬು, ಸಾವಿತ್ರಿ, ಚರಣ್ ಮತ್ತು ಇಬ್ಬರು ಮಕ್ಕಳು ಎಲ್ಲರೂ ಒಟ್ಟಿಗೆ ಇದ್ದರು. ಪ್ರಿಯಾ ಆಸ್ಪತ್ರೆಯಿಂದ ಬಿಡುಗಡೆಯಾದಾಗ ಎಲ್ಲರೂ ಒಟ್ಟಾಗಿ ಮನೆಗೆ ಮರಳಿದರು. ಮನೆಯ ವಾತಾವರಣದಲ್ಲಿ ಮೊದಲ ಬಾರಿಗೆ ಆತ್ಮೀಯತೆ ಎದ್ದು ಕಾಣುತ್ತಿತ್ತು. ರಾಜನ್ ಬಾಬು ಪ್ರತಿ ವರ್ಷ ಬಂದು ಹುಡುಕುತ್ತಿದ್ದ ಆ ಭಾರತೀಯತೆ ಈಗ ಇತ್ತು. ಈಗ ಸಾವಿತ್ರಿ ಕೂಡ ಅದೇ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಅವಳು ಕೇವಲ ಕೆಲಸದವಳಾಗಿರಲಿಲ್ಲ, ಮನೆಯ ಒಬ್ಬ ಸದಸ್ಯಳಾದಳು. ಸ್ನೇಹಿತರೆ, ಕೆಲವೊಮ್ಮೆ ಸಂಬಂಧಗಳು ನಮ್ಮಿಂದ ಕೈಜಾರುತ್ತವೆ, ನಂತರ ಮತ್ತೆ ಬಂದು ನಮ್ಮ ಕೈ ಸೇರುತ್ತವೆ. ಈ ಕಥೆಯಲ್ಲಿ ಒಬ್ಬರು ಸಹೋದರಿಯಾಗಿ ಆಸರೆ ನೀಡಿದರೆ, ಒಬ್ಬರು ತಂದೆಯಾಗಿ ಎಲ್ಲವನ್ನೂ ಸರಿಪಡಿಸಿದರು. ಕೊನೆಯಲ್ಲಿ ಕ್ಷಮಿಸುವುದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ ಎಂದು ಕಲಿತರು.